ರಾಜ್ಯ ಸರ್ಕಾರ ಯಾವುದೇ ಫ್ಲಡ್ ಆದಾಗ ಅದಕ್ಕೆ ಒಂದು ಘೋಷಣೆಯನ್ನು ಮಾಡಬೇಕು. ಅದು ರೂಲ್. ಅದು ಎವ್ರಿ ಫ್ಲಡ್ಗೆ ಈ ಸೀಸನ್ನಲ್ಲಿ ಆಗಿರುವಂಥ ಫ್ಲಡ್ ಅಂತ ಮೆನ್ಷನ್ ಮಾಡಿ ನಾವು ಇಷ್ಟು ಹಣವನ್ನು ಇದಕ್ಕೆ ಬಿಡುಗಡೆ ಮಾಡಿದ್ದೀರಿ, ಮನೆ ಬಿದ್ದರೆ ಇಷ್ಟು, ರಸ್ತೆ ಹಾಳಾದರೆ ಇಷ್ಟು, ಬೆಳೆ ಹಾನಿ ಆದರೆ ಇಷ್ಟು ಹಣವನ್ನು ಕೊಡ್ತೀರಿ ಅಂತ ಒಂದು ಆರ್ಡರ್ ಇಶ್ಯೂ ಮಾಡಬೇಕು, ಗೌರ್ಮೆಂಟ್ ಆರ್ಡರ್. ಇದುವರೆಗೂ ಈ ಸರ್ಕಾರ ಆ ಗೌರ್ಮೆಂಟ್ ಆರ್ಡರ್ನ ಇಶ್ಯೂ ಮಾಡಲೇ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ನಾವು ಮನೆ ಕಳ್ಕೊಂಡವ್ರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ರಿ. ಇವರು ಏನೂ ಇಲ್ಲ. ನನಗನ್ಸ್ತತೆ ಸರ್ಕಾರದಲ್ಲಿ ಹಣ ಇದ್ದಿದ್ರೆ ಅವರು ಸಮರೋಪಾದಿಯಲ್ಲಿ ಕೆಲಸ ಮಾಡ್ಬೋದಾಯಿತು. ಈಗ ಹಣ ಇಲ್ಲ ಅವ್ರ ಹತ್ರ. ಜನಗಳಿಗೆ ಮುಖ ತೋರಿಸಿದ್ರೆ ಅಲ್ಲಿ ದುಡ್ಡು ಕೇಳ್ತಾರೆ, ಪರಿಹಾರ ಕೇಳ್ತಾರೆ. ಅದಕ್ಕೆ ಆ ಪರಿಹಾರ ಕೇಂದ್ರಗಳಿಗೂ ಹೋಗದೆ ಇವತ್ತು ರಾಜ್ಯದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಒಂದು ರೀತಿ ಕಳ್ಳರ ರೀತಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇದುವರೆಗೂ ಎಲ್ಲೂ ಭೇಟಿನೂ ಮಾಡಿಲ್ಲ, ಆ ಕಡೆ ಗಮನನೂ ಕೊಡ್ತಾ ಇಲ್ಲ. ಅವ್ರ ಗಮನ ಎಲ್ಲ ಈ ಜಾತಿ ಸಮೀಕ್ಷೆ ಮೇಲೆ ಹೊರಟೋಗಿದೆ ಪೂರ್ತಿ. ಅಧಿಕಾರಿಗಳಿಗೆ ಧಮಕಿ ಹಾಕೋದು, ಜಾತಿ ಸಮೀಕ್ಷೆ ಯಾಕೆ ಮಾಡಿಲ್ಲ ಅಂತ ಹೇಳೋದು, ಡೈವರ್ಟ್ ಮಾಡೋದು, ಜನರನ್ನ ಈ ಫ್ಲಡ್ಡು, ಈ ಅಭಿವೃದ್ಧಿ ಕುಂಠಿತ ಅನ್ನೋದನ್ನ ಡೈವರ್ಟ್ ಮಾಡೋಕ್ಕೋಸ್ಕರ ಈ ಜಾತಿ ಗಣತಿಯನ್ನ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ರಾಜ್ಯ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದಿದ್ರೆ ಇಷ್ಟೊತ್ತಿಗೆ ಗುಲ್ಬರ್ಗ ಅಂತೂ ಬಹಳ ಅಧ್ವಾನ ಸ್ಥಿತಿ ಹೋಗಿದೆ, ಬೀದರು ಮತ್ತು ಗುಲ್ಬರ್ಗ.
ಅಲ್ಲೇ ಬ್ರೀಫ್ ಅಲ್ಲೇ.
ನಮ್ಮ ಆಟಗಾರರು ಒಂದು ರೀತಿ ರಣರಂಗದಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು, ಆ ಯುದ್ಧದ ರೀತಿಯಲ್ಲಿ ಹೋರಾಟ ಮಾಡಿ ವಿಜಯವನ್ನ ಸಂಪಾದನೆ ಮಾಡಿದ್ರು. ಇಡೀ ದೇಶ ಕುಣಿದು ಕುಪ್ಪಳಿಸ್ತಾ ಇದೆ. ಆದರೆ ರಾಹುಲ್ ಗಾಂಧಿಯವರು ಅವ್ರ ಟೀಮ್ ಮಾತ್ರ ಯಾಕೋ ಸಪ್ಪೆ ಮೋರೆ ಹಾಕೊಂಡು ಹೋಗಿದ್ದಾರೆ. ಅವ್ರಿಗೆ Rahul Gandhi is popular, very very popular, very very famous in all the houses of Pakistan. Is the hero. I saw in the many ಮೀಡಿಯಾದಲ್ಲಿ, ಬಹಳ ಮೀಡಿಯಾದಲ್ಲಿ ನಾನು ನೋಡಿದ್ದೀನಿ. ಅವರು ರಾಹುಲ್ ಗಾಂಧಿನ ಹೊಗಳಿರುವಂಥ ಕ್ರಿಕೆಟ್ ಪ್ಲೇಯರ್, ಒಬ್ಬ ರಿಟೈರ್ಡ್ ಕ್ರಿಕೆಟ್ ಪ್ಲೇಯರನ್ನು ರಾಹುಲ್ ಗಾಂಧಿನ ಮೆಚ್ಕೊಂಡು ಟ್ವೀಟ್ ಮಾಡಿದ್ದಾರೆ, ಪ್ರೆಸ್ ಮೀಟ್ ಮಾಡಿದ್ದಾರೆ. ಮತ್ತೆ ಮನೆ ಮನೆಯಲ್ಲೂ ರಾಹುಲ್ ಗಾಂಧಿ, ಪಾಕಿಸ್ತಾನ್ ಮನೆ ಮನೆಯಲ್ಲೂ ರಾಹುಲ್ ಗಾಂಧಿ, ಮನ ಮನದಲ್ಲೂ ರಾಹುಲ್ ಗಾಂಧಿ ಪಾಕಿಸ್ತಾನದಲ್ಲಿ. ಸೊ ಅವ್ರಿಗೆ ನೋವಾಗಬಾರ್ದು, ಪಾಕಿಸ್ತಾನದಲ್ಲೇ ಅವ್ರ ಮನಸ್ಸಿಗೆ ನೋವಾಗಬಾರ್ದು. ಟ್ವೀಟ್ ಮಾಡಿ ಇಂಡಿಯಾನ ಗೆದ್ರು ಅಂದ್ರೆ ಅವ್ರ ಮನಸ್ಸಿಗೆ ನೋವಾಗ್ತೈತೆ. ಆ ನೋವನ್ನ ಮಾಡಬಾರ್ದು ಅಂತೇಳಿ ರಾಹುಲ್ ಗಾಂಧಿಯವರು ಟ್ವೀಟು ಮಾಡಿಲ್ಲ, ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ. Is our players.
ಭಾರತೀಯರ ಪ್ಲೇಯರ್ಸು, ನಮ್ಮ ಪ್ಲೇಯರ್ಸು, ನಿಮ್ಗೆ ಗೊತ್ತು ಅವ್ರು ಎಷ್ಟು ಟೆನ್ಷನಲ್ಲಿದ್ದಾರೆ ಭಾರತೀಯ ಪ್ಲೇಯರ್ಸು ಅಂತಂದರೆ, ಬೇರೆ ಯಾವುದೇ ಮ್ಯಾಚ್ ಆಡಬೇಕಾದ್ರೂ ಸುಲಲಿತವಾಗಿ ಹೋಗ್ತಾರೆ. ಪಾಕಿಸ್ತಾನದ ಮೇಲೆ ಆಡಬೇಕಾದ್ರೆ ಇಲ್ಲಿ ನಮ್ಮ ದೇಶದ ಜನ ಎಲ್ಲ ಹಿಂಗೆ ನೋಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರ ಪರವಾಗಿ ನಿಲ್ಬೇಕಾಗಿದ್ದ ರಾಹುಲ್ ಗಾಂಧಿ ಇವತ್ತು ಅದ್ರ ಬಗ್ಗೆ ಒಂದು ಚಕಾರನೂ ಮಾತಾಡ್ತಾ ಇಲ್ಲ ಅಂದರೆ ಇವರ ದೇಶ ಪ್ರೇಮ ಯಾವ ಕಡೆಗೆ, ಇವರ ದೇಶ ಪ್ರೇಮ ಯಾವ ಕಡೆಗೆ ವಾಲ್ತಾ ಇದ್ದಾರೆ ಇವರ ದೇಶ ಪ್ರೇಮ, ಅದು ರಾಜ್ಯದ ಜನ, ದೇಶದ ಜನ ನೋಡ್ತಾ ಇದ್ದಾರೆ.